ಯಡ್ರಾಮಿ ಹೊರವಲಯದಲ್ಲಿರ್ತಕ್ಕಂಥ ಒಂದು ಬೇವಿನ ಮರ. ಆ ಬೇವಿನ ಮರದಲ್ಲಿ ಸುಮಾರು ಎಂಟು ದಿನಗಳಿಂದ ನಿರಂತರವಾಗಿ ಬಿಳಿ ಪದಾರ್ಥ ಬೀಳ್ತಾ ಇದೆ. ಇದೇ ಬೇವಿನ ಮರ ಅದು ಸಾಕಷ್ಟು ಚರ್ಚೆಗಳಾಗ್ತಾ ಇದೆ ಜಿಲ್ಲೆಯಲ್ಲಿ. ಈ ಗಿಡದಿಂದ ಬಂದಿರತಕ್ಕಂತ ಪದಾರ್ಥ ಸಿಹಿಯಿಂದ ಕೂಡಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ನನಗನ್ಸುತ್ತೆ ಮೂರ್ನಾಲ್ಕು ಜನ ಇಲ್ಲಿ ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಯಾರ್ಯಾರಿಗೆ ಏನಿದೆ ಅಂತ. ನೀವು ಮಾಡಿ, ನೀವು ತಗೊಳ್ರಿ ಸರ್. ಯಾರ್ಯಾರು ತಗೋತಾರ ಒಂದ್ ನಾಲ್ಕೈದು ಜನ ತಗೊಳ್ರಿ. ನಿಮ್ಗೆ ಯಾವ್ಯಾವ ರೀತಿ ಅನ್ಸುತ್ತೆ ಹೇಳ್ರಿ. ತಗೊಳ್ರಿ, ಕ್ಲೋಸ್ ತಗೋರಿ. ಯಾರ್ಯಾರು ತಗೋತಾರ?
ಈಗ ಸ್ವಲ್ಪ ಸಿಹಿ ಇದೆ.
ಸಿಹಿ ಇದೆ.
ಹಾಂ, ಈಗ
ಓಕೆ, ನೀವು ನೀವು ಹೇಳಿ ಸರ್.
ಹಾಲು ಯಾವ ರೀತಿ ಇರುತ್ತಲ್ವ
ಬನ್ನಿ ಸರ್, ನೀವು ಬರ್ರಿ. ಕ್ಲೋಸ್ ತಗೋರಿ ಹಂಗೆ ಅವರಿಗೆ. ಹೆಂಗಿದೆ ಸರ್, ಸಿಹಿ ಇದೆ? ಹೆಂಗಿದೆ ರೀ? ಹಾ, ಸಿಹಿ ಅದ ರೀ. ಬನ್ನಿ ಸರ್, ಮತ್ತೆ ಯಾರಾದ್ರೂ ಬನ್ನಿ ಬ್ರದರ್, ಬರ್ರಿ. ಸಿಹಿ ಇದೆನಾ? ನೋಡಿ, ನಾನು ನಾನು ಕೂಡ ಇದನ್ನ ಟೆಸ್ಟ್ ಮಾಡ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಅವ್ರು ಏನ್ ಹೇಳ್ತಾರೆ ಅಂತ ನಿಮಗೆ ತೋರಿಸೋ ಪ್ರಯತ್ನವನ್ನ ಮಾಡಿದೆ. ಇದು ಸಿಹಿ ಇದೆ ಏನಿದೆ ಅಂತ ನೋಡೋಣ. ನೋಡಿ, ಒಂದು ಬೇವಿನ ಮರದಲ್ಲಿ ಹಾಲಿನ ತರಹದ ಪದಾರ್ಥ ಬರ್ತಾ ಇದೆ ಅಂತ ಸಾಕಷ್ಟು ಜನ ಭಾವಿಸ್ತಾ ಇದ್ರು. ಇನ್ನು ನೀವು ನೋಡ್ಬೋದು, ಈ ಒಂದು ಬೇವಿನ ಮರ ಇದೆ ಇದೆ ಈಗಾಗಲೇ ಇಲ್ಲಿ ಪೂಜೆ ಪುನಸ್ಕಾರ ಕೂಡ ನಡೀತಾ ಇದೆ. ನೋಡಿ, ಯಾರ್ಯಾರು ಯಾವ ಯಾವ ರೀತಿಯಲ್ಲಿ ಆ ಭಾವನೆಗಳಿರ್ತವೆ ಆ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನ ಒಂದ್ ರೀತಿಯಲ್ಲಿ ನೋಡಿದ್ರೆ ಕೆಲವರು ಆ ಸೈ ವಿಜ್ಞಾನದ ರೀತಿಯಲ್ಲಿ ನೋಡಿದ್ರೆ ಇದು ಪ್ರಕೃತಿ ವಿಪೋ ವಿಕೋಪದಿಂದ ಆಗಿದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಏನಪ್ಪಾ ಅಂತ ಕೇಳಿದ್ರೆ ಇಲ್ಲ, ಈ ಗಿಡದಿಂದ ಹಾಲು ಬರ್ತಾ ಇದೆ ಎನ್ನುವ ನಂಬಿಕೆ ಇದೆ. ಅದರ ಹೊರತಾಗಿ ಈ ಸಂದರ್ಭದಲ್ಲಿ ನೋಡ್ಬೋದು, ಎರಡು ಕಲ್ಲುಗಳನ್ನ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ, ಪುನಸ್ಕಾರ ನಡೀತಾ ಇದೆ. ಆದ್ರೆ ಈಗಲೂ ಕೂಡ ಈ ಒಂದು ಗಿಡದಿಂದ ನಿರಂತರವಾಗಿ ಏನಪ್ಪಾ ಅಂತ ಕೇಳಿದ್ರೆ ಹಾಲಿನ ರೂಪದಲ್ಲಿ, ನೊರೆಯ ರೂಪದಲ್ಲಿ ಏನಪ್ಪಾ ಅಂದ್ರೆ ಆ ಕಡಿದು ಕಡಿದು ಬೀಳ್ತಾ ಇದೆ. ಮೇಲಿಂದ ನೀವು ನೋಡ್ಬೋದು. ಆದ್ರೆ ಇಲ್ಲಿಯ ಸ್ಥಳೀಯರು ಯಾವ ರೀತಿಯಾಗಿರ್ತಕ್ಕಂಥ ಭಾವನೆಯನ್ನ ಹೊಂದಿದ್ದಾರೆ, ಅವರು ಇಲ್ಲಿ ಇದನ್ನ ಯಾವ ರೀತಿಯಾಗಿ ನೋಡ್ತಾರೆ ಅನ್ನೋದನ್ನ ನಾವು ಸಾರ್ವಜನಿಕರಿಗೆ ಕೇಳ್ಬೇಕಾಗತ್ತೆ. ಯಾಕಂತ ಕೇಳಿದ್ರೆ ನಾವು ಇದನ್ನ ನಿರ್ಧರಿಸಲಿಕ್ಕೆ ಆಗೋದಿಲ್ಲ. ಯಾಕಂತ ಕೇಳಿದ್ರೆ ನೀವು ನೋಡ್ಬೋದು ಇಲ್ಲಿ ಯಾವ ರೀತಿಯಾಗಿ ಒಂದು ತರ ಬುರುಗುನು ಅನ್ಬೋದು ಅಥವಾ ಹಾಲಿನ ರೂಪದಲ್ಲಿ ಇರ್ತಕ್ಕಂಥ ಬಿಳಿ ಪದಾರ್ಥನ ಅನ್ಬೋದು. ಈ ಬಕೆಟ್ ಇದೆ, ಈ ಬಕೆಟ್ ನಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾಗಿ ಆ ಬರ್ತಾ ಇದೆ. ನೊರೆ ರೀತಿಯಲ್ಲಿಯೂ ಕೂಡ ಇದೆ, ಅದು ಬೇರೆಯವರು ಅದನ್ನ ಹಾಲು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಗ್ರಾಮಸ್ಥರು ಇದನ್ನ ಯಾವ ರೀತಿಯಾಗಿ ಸ್ವೀಕಾರ ಮಾಡ್ಕೊಂಡಿದ್ದಾರೆ ಅಂತ ಕೇಳೋಣ. ಏನ್ ಹೇಳ್ತೀರಾ ಸರ್, ಈ ರೀತಿ ಎಷ್ಟು ದಿವಸ ಆಯ್ತು?
ಸರ್? ಇವಾಗ ಅಮಾವಾಸ್ಯೆಯಿಂದ ಇವಾಗ ಎಂಟು ದಿನ ಆಯ್ತು ಸರ್ ಇದಾಗಿ.
ಹಾ
ಆ, ನಾವು ವೈಜ್ಞಾನಿಕವಾಗಿ ನೋಡ್ಬೇಕಂದ್ರೆ ಪ್ರಕೃತಿ ವಿಕೋಪ ವಿಕೋಪ ಆಗಿ ಅಳ್ತಾ ಇದೆ, ಎಲ್ಲ ಮರಗಳು ಅಳ್ತವೆ ಅಂತ ಸೈಂಟಿಸ್ಟ್ಗಳು ಹೇಳ್ತಾರೆ.
ಹಾ ಹಾ ಹಾ
ನಾವಿಲ್ಲಿ ಹಳ್ಳಿ ಸೊಗಡಿನ ಜನ, ನಾವು ಏನ್ ನಂಬಿಕೆ ಅಂದ್ರೆ ದೈವಿ ಶಕ್ತಿ.
ಹಾ
ಇಲ್ಲೇ ನಮ್ಮ ಹತ್ರನೇ ಎಲ್ಲಮಾಯಿ ಗುಡಿ ಇದೆ, ಎಲ್ಲ ಬರ್ತಾ ಇದಾರೆ.
ಹಾ ಹ್ಮ್
ಸೋಮವಾರ ಅಂದ್ರೆ ಬುಧವಾರ ದಿನ ಅಮಾವಾಸ್ಯೆ ದಿವಸ ಇದಾಗಿದ್ರಿಂದ ಊರಿಗೆ ಒಂದು ಒಳ್ಳೇದು, ಜಗತ್ತಿ ಜಗತ್ತಿನ ಕಲ್ಯಾಣ ಆಗ್ಲಿಕ್ಕಾಗಿನೇ ಈ ರೀತಿ ಪದಾರ್ಥ ಬರ್ತಾ ಇದೆ ಅಂತ ನಮ್ದು ಅನಿಸಿಕೆ.
ಹ್ಮ್ ಇಲ್ಲೇ ಪಕ್ಕದಲ್ಲೇ ಇದೆಯಾ ಗುಡಿ ಅದು?
ಹಾ, ಇಲ್ಲೇ ಪಕ್ಕದಲ್ಲೇ ಇದೆ, ಸ್ವಲ್ಪ ಒಂದ್ ಹತ್ತು ಮೀಟರ್ ಅಷ್ಟೇ
ಹಾ ಹಾ. ಇಲ್ಲ, ಇದು ನಿಮ್ಮ ಪ್ರಕಾರ ನಂಬಿಕೆನೋ ಮೂಢನಂಬಿಕೆನೋ ಸರ್, ಯಾವ ರೀತಿಯಲ್ಲಿ ಹೇಳ್ತೀರಿ ಇದನ್ನ ನೀವು?
ಸರ್. ನಂಬಿಕೆ ನಾವು ಇವಾಗ ನಾವು ಇರೋದು ಸಗರನಾಡು, ಶರಣರ ನಾಡಿನ ಒಂದು ಸ್ಥಳದಲ್ಲಿ.
ಹಾ ಹಾ
ನಾವು ದೈವಿ ಶಕ್ತಿ, ದೈವಿ ಭಕ್ತರು ನಾವೆಲ್ಲ.
ಹ್ಮ್
ಹಳ್ಳಿ ಎಲ್ಲ ಜನ ನಾವೆಲ್ಲ ಜಾತ್ರಾ ಮಹೋತ್ಸವ, ದೇವಿ ಜಾತ್ರಾ ಮಹೋತ್ಸವ ಮಾಡ್ತೀವಿ.
ಹ್ಮ್
ಅಮಾವಾಸ್ಯೆ ದಿನನೇ ಈ ರೀತಿ ಆಗಿದೆ ಅಂತಂದ್ರೆ ಎಲ್ಲ ಜನ ಜನರ ಒಳಿತಿಗಾಗಿನೇ ಇದೊಂದು ಪದಾರ್ಥ ಬರ್ತದೆ.
ಹಾ
ಇದೊಂದು ವಿಶೇಷತೆ ಏನಂದ್ರೆ ಇದು ಪದಾರ್ಥ ಸಿಹಿ ಇದೆ.
ಹಾ ನೀವು ನೋಡಿದಿರಾ, ಟೆಸ್ಟ್ ಮಾಡಿದೀರಾ?
ಆ ಟೇಸ್ಟ್ ಮಾಡಿದೀವಿ, ಸಿಹಿ ಇದೆ.
ಹಾ ಹಾ ಹಾ
ಸಿಹಿ ಇದೆ ಅಂತಂದ್ರೆ ನಮ್ಗೆಲ್ಲ ಜನ ಕಲ್ಯಾಣಕ್ಕಾಗಿನೇ ಈ ರೀತಿ ದೇವಿ ಶಕ್ತಿ ಒಲ್ದು ನಮ್ಗೆಲ್ಲ ಒಳ್ಳೇದಾಗ್ಲಿ, ಜನರ ಕಲ್ಯಾಣ ಆಗ್ಲಿ, ರೈತರ ಕಲ್ಯಾಣ ಆಗ್ಲಿ ಅಂತೇಳಿ ಈ ರೀತಿ ಆಗ್ತದೆ ನಮ್ ನಂಬಿಕೆ
ಹಾ ಹ್ಮ್ ಹ್ಮ್ ಈಗ ನೀವು ಸಿಹಿ ಇದೆ ಅಂತ ಹೇಳಿದ್ರಿ, ಯಾವಾಗ ಟೆಸ್ಟ್ ಮಾಡಿದ್ರಿ ಇದು?
ಸರ್. ಅವತ್ತೇ ಆಗಿದ್ದ ದಿನನೇ ಟೇಸ್ಟ್ ಮಾಡಿದ್ರು ಎಲ್ಲ ಎಲ್ಲ ಜನ ಮಾಡಿದಾರೆ ಸರ್.
ನೀವು ಒಬ್ಬರೇ ಮಾಡಿದೀರಾ ಮತ್ತೆ ಯಾರಾದ್ರೂ?
ಹಂಗೆ ಒಯ್ತಾ ಇದಾರೆ, ಹಂಗೆ ಮಾಡ್ಬೋದು.
ಸಾಕಷ್ಟು ಜನ ಮಾಡಿದಾರ. ಈಗ್ಲೂ ಮಾಡ್ಬೋದಾ? ಬನ್ನಿ ನೋಡೋಣ. ನೋಡಿ, ಇಲ್ಲೊಂದು ವಿಶೇಷ ಏನ್ ಹೇಳ್ತೀವಿ ಅಂದ್ರೆ, ಈ ಗಿಡದಿಂದ ಬಂದಿರತಕ್ಕಂತ ಪದಾರ್ಥ ಸಿಹಿಯಿಂದ ಕೂಡಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ನನಗನ್ಸುತ್ತೆ ಮೂರ್ನಾಲ್ಕು ಜನ ಇಲ್ಲಿ ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಯಾರ್ಯಾರಿಗೆ ಏನಿದೆ ಅಂತ. ನೀವು ಮಾಡಿ, ನೀವು ತಗೊಳ್ರಿ ಸರ್. ಯಾರ್ಯಾರು ತಗೋತಾರ ಒಂದ್ ನಾಲ್ಕೈದು ಜನ ತಗೊಳ್ರಿ, ನಿಮ್ಗೆ ಯಾವ್ಯಾವ ರೀತಿ ಅನ್ಸುತ್ತೆ ಹೇಳ್ರಿ. ತಗೊಳ್ರಿ, ಕ್ಲೋಸ್ ತಗೋರಿ, ಯಾರ್ಯಾರು ತಗೋತಾರ.
ಈಗ ಸ್ವಲ್ಪ ಸಿಹಿ ಇದೆ.
ಸಿಹಿ ಇದೆ, ಓಕೆ.
ಹಾ, ಈಗ ಸಿಹಿ.
ನೀವು ನೀವು ಹೇಳಿ ಸರ್.
ಹಾಲು ಯಾವ ರೀತಿ ಇರುತ್ತಲ್ವಾ
ಬನ್ನಿ ಸರ್, ನೀವು ಬರ್ರಿ. ಕ್ಲೋಸ್ ತಗೋರಿ ಹಂಗೆ ಅವರಿಗೆ. ಹೆಂಗಿದೆ ಸರ್, ಸಿಹಿ ಇದೆ? ಹೆಂಗಿದೆ ರೀ? ಹಾ, ಸಿಹಿ ಅದ ರೀ.
ಇದೆ ಸರ್.
ಬನ್ನಿ ಸರ್, ಮತ್ತೆ ಯಾರಾದ್ರೂ ಬನ್ನಿ ಬ್ರದರ್ ಬರ್ರಿ. ಸಿಹಿ ಇದೆನಾ? ನೋಡಿ, ನಾನು ನಾನು ಕೂಡ ಇದನ್ನ ಟೆಸ್ಟ್ ಮಾಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಅವ್ರು ಏನ್ ಹೇಳ್ತಾರೆ ಅಂತ ನಿಮಗೆ ತೋರಿಸೋ ಪ್ರಯತ್ನವನ್ನ ಮಾಡಿದೆ. ಇದು ಸಿಹಿ ಇದೆ ಏನಿದೆ ಅಂತ ನೋಡೋಣ. ನೋಡಿ, ಹೌದು, ಒಂದು ರೀತಿಯಲ್ಲಿ ಸಿಹಿ ಆಗಿರ್ತಕ್ಕಂಥ ರೀತಿಯಲ್ಲಿ ನನಗೆ ಈ ಸಂದರ್ಭದಲ್ಲಿ ಅನಿಸ್ತಾ ಇದೆ. ಇದೇನು ಪ್ರಕೃತಿ ವಿಸ್ಮಯನೋ ಅಥವಾ ಪವಾಡನೋ ಏನು ಅಂತ ನಾವು ನಿರ್ಧರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಯಾಕಂತ ಕೇಳಿದ್ರೆ ಪ್ರಕೃತಿ ವಿರುದ್ಧ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸಾರ್ವಜನಿಕರು ಏನೇನ್ ಅನ್ಕಂತಾರೆ ಅನ್ನೋದ್ ಮೇಲೆ ಡಿಪೆಂಡ್ ಮಾಡಬಹುದು. ಏನ್ ಹೇಳ್ತೀರಾ ಸರ್, ಈ ಒಂದು ವಿಸ್ಮಯನೋ ಅಥವಾ ನಂಬಿಕೆನೋ ಅಥವಾ ಮೂಢನಂಬಿಕೆನೋ ಏನ್ ಅನ್ಸುತ್ತೆ ನಿಮ್ಗೆ?
ಇದು ಏನು ನಂಬಿಕೆ ರುದ್ರಗೌಡ ಮಾಲ್ಪಾಡಿ.
ನಿಮ್ಮ ಹೆಸರೇನ್ರಿ? ಯಾವ ಊರು ಸರ್? ಬರ್ವಿ. ಹಾ, ಏನ್ ಅನ್ಸುತ್ತೆ ಸರ್ ಇದು?
ಇದು ನಂಬಿಕೆನೇ ಸರ್.
ನಂಬಿಕೆ. ಹಾ ಹಾ, ಏನಾದ್ರೂ ಇದೆ ಅಂತೀರಾ ಇದರಲ್ಲಿ ಪವಾಡ?
ಹಾಂ, ಆದ್ರೆ ಇದ್ರೆ ಈ ಸೇಮ್ ನಾನು ಈ ನಮ್ಮ ಗುಲ್ಬರ್ಗ ಡಿಸ್ಟಿಕ್ದಾಗನು ಎಲ್ಲಿನೂ ಆಗಿಲ್ಲ.
ಹಾ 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 ಹ್ಮ್ ಹ್ಮ್ ಹ್ಮ್
ಭಾಳ ಕಡೆ ಆಳಾಮಿ ಕೇಳಿದೆವು, ಆ ಕಡೆ ಕೇಳಿದೆವು, ಇಲ್ಲಿ ನಮ್ಮಲ್ಲಿ ಅಂತ ಇಲ್ಲ.
ಹ್ಮ್ ಈಗ ಎಷ್ಟು ದಿವಸ ಆಯ್ತು ಸರ್? ಎಂಟು ದಿವಸ ಆಯ್ತು ಅಂತ ಹೇಳ್ತಾ ಇದಾರೆ.
ಹಾಂ, ಎಂಟು ದಿನ ಆಯ್ತು ಸರ್.
ಸೊ ಇಲ್ಲಿ ಸಾಕಷ್ಟು ಜನ ಬರ್ತಾ ಇದಾರಾ? ಏನ್ ಪೂಜೆ ಮಾಡ್ತಿದಾರಾ?
ಬರ್ತದೆ
ಬಂದ್ ಯಾರಾದ್ರೂ ಪರೀಕ್ಷೆ ಮಾಡಿದಾರಾ ಏನು?
ಪರೀಕ್ಷೆ ಮಾಡಿದಾರೆ ಸರ್. ಆದರೆ ನಮ್ಮಂಥ ಈಗ ರೈತರು ಎಲ್ಲ ಅಂತ ಮಾಡ್ರಿ.
ಹ್ಮ್
ಆದ್ರೆ ಇದ್ರಾಗ ಹಾಕ್ಯದ ಸರ್.
ಹಾ ಹಾ ಅಂದ್ರೆ ನಿಮ್ ಪ್ರಕಾರ ಇದು ನಂಬಿಕೆ ಅಂತ ಹೇಳ್ತೀರಿ.
ಹಾಂ ಹಾಂ.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ನಾನು ಈ ಸಂದರ್ಭದಲ್ಲಿ ಯಡ್ರಾಮಿ ಹೊರವಲಯದಲ್ಲಿರ್ತಕ್ಕಂಥ ಒಂದು ರಸ್ತೆಯ ಬದಿಯಲ್ಲಿರ್ತಕ್ಕಂಥ ಒಂದು ಬೇವಿನ ಮರ. ಈ ಬೇವಿನ ಮರದಲ್ಲಿ ಈಗ ನಾನು ಸಾಕಷ್ಟು ವಿಷಯಗಳನ್ನು ನಿಮಗೆ ತೋರಿಸೋ ಪ್ರಯತ್ನವನ್ನ ಮಾಡಿದೆ. ಅಲ್ಲಿ ಬೇವಿನ ಮರದಿಂದ ಈಗಲೂ ಕೂಡ ಮೇಲಿಂದ ಬಿಳಿ ಪದಾರ್ಥ ಕೆಳಗಡೆ ಬರ್ತಾ ಇದೆ. ಅಲ್ಲೊಂದು ಸಣ್ಣ ಪ್ರಮಾಣದ ಬಕೆಟ್ ಇಟ್ಟಿದ್ದಾರೆ, ಬಕೆಟ್ ನಲ್ಲಿ ಹಿಡಿದಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದಕ್ಕೂ ಮುಂಚೆನೂ ಕೂಡ ಇಲ್ಲಿರ್ತಕ್ಕಂಥವ್ರು ಅದನ್ನ ಟೆಸ್ಟ್ ಮಾಡಿದ್ರು, ಇದು ಸಿಹಿ ಆಗಿದೆ ಅಂತ ಅವ್ರು ಹೇಳಿದ್ರು. ನಾನು ಕೂಡ ಈ ಸ್ಥಳದಲ್ಲಿ ಬಂದು ಟೆಸ್ಟ್ ಮಾಡಿದೆ, ಏನೋ ಒಳಗಡೆ ಒಂದು ಸಿಹಿ ಆಗಿರ್ತಕ್ಕಂಥ ಸ್ವಾದ ಬರ್ತಾ ಇದೆ. ಏನಿದೆ ಅಂತ ಗೊತ್ತಿಲ್ಲ. ನೋಡಿ, ಇದು ಪ್ರಕೃತಿ ವಿಕೋಪಕ್ಕಾಗಿದೆನೋ ಅಥವಾ ಇಲ್ಲೇ ಪಕ್ಕದಲ್ಲೇ ಒಂದು ಯಲ್ಲಮ್ಮ ದೇವಿ ದೇವಸ್ಥಾನ ಇದೆ. ಸಾರ್ವಜನಿಕರ ನಂಬಿಕೆ ಏನಪ್ಪಾ ಅಂತ ಕೇಳಿದ್ರೆ, ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಯಲ್ಲಮ್ಮ ದೇವಿನೇ ಇಲ್ಲಿ ಬಂದು ನೆಲೆಸಿದಾಳೆ, ಆ ಒಂದು ಒಳ್ಳೆಯ ಸಂದೇಶವನ್ನು ಕೊಡೋ ಕಾರಣಕ್ಕಾಗಿ ಈ ರೀತಿ ಆಗಿದೆ. ಯಾಕಂತ ಕೇಳಿದ್ರೆ ಇಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಗಿಡಗಳಲ್ಲಿ ಬರದೇ ಇರತಕ್ಕಂತ ಈ ಪದಾರ್ಥ ಕೇವಲ ಇದೇ ಗಿಡದಲ್ಲಿ ಯಾಕೆ ಬರಬೇಕು ಅನ್ನುವ ಪ್ರಶ್ನೆಯನ್ನು ಕೂಡ ಕಾಡ್ತಾ ಇದೆ. ಕೆಲವೊಬ್ರು ಏನ್ ಹೇಳ್ತಾರೆ, ಬಂದು ಟೆಸ್ಟ್ ಮಾಡ್ಬೇಕು, ಗೊತ್ತಾಗುತ್ತೆ, ಇದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಆದಾಗ ಮಾತ್ರ ಗೊತ್ತೇ ಆಗುತ್ತೆ ಅನ್ನುವ ಒಂದು ವಾದವೂ ಕೂಡ ಇದೆ. ಆದ್ರೆ ನಾನು ಈ ಸ್ಥಳದಲ್ಲಿ ಬಂದ ನಂತರ ನನ್ನ ಅನುಭವಕ್ಕೆ ಬಂದಿರತಕ್ಕಂಥದ್ದು, ಈಗಲೂ ಕೂಡ ಮೇಲಿಂದ ಹಾಲಿನ ಪದಾರ್ಥದಲ್ಲಿ ಬಿಳಿ ಪದಾರ್ಥದಲ್ಲಿ ಬೀಳ್ತಾ ಇದೆ. ಇಲ್ಲಿ ಪೂಜೆ ಪುನಸ್ಕಾರ ನಡೀತಾ ಇದೆ. ಮತ್ತೆ ಹಾಲನ್ನ ಈ ಸಂದರ್ಭದಲ್ಲಿ ನಾನು ಕೂಡ ಟೇಸ್ಟ್ ಮಾಡಿದ್ದೀನಿ, ಅದು ಸಿಹಿಯಾಗಿ ಇದೆ. ಒಟ್ಟಾರೆಯಾಗಿ ಹೇಳೋದೇನಪ್ಪಾ ಅಂತ ಕೇಳಿದ್ರೆ, ಕೆಲವೊಬ್ರು ಇದನ್ನ ನಂಬಿಕೆ ಅಂತ ಹೇಳಿದ್ರೆ, ಕೆಲವೊಬ್ರು ಮೂಢನಂಬಿಕೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಏನಪ್ಪಾ ಅಂತ ಕೇಳಿದ್ರೆ, ಇದು ವಿಜ್ಞಾನಕ್ಕೆ ಸವಾಲು, ವಿಜ್ಞಾನಿಗಳೇ ಬಂದು ಹೇಳಬೇಕು ಅನ್ನುವ ವಾದವನ್ನು ಕೂಡ ಮಾಡ್ತಾರೆ. ಆದ್ರೆ ಯಾರು ಯಾವಾಗ ಯಾವ ರೀತಿಯಾಗಿ ಸ್ವೀಕಾರ ಮಾಡ್ತಾರೆ ಅನ್ನೋದು ಅವರವರ ಮನಸ್ಸಿನ ಮೇಲೆ ಬಿಟ್ಟಿರ್ತಕ್ಕಂಥ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.